ನಮಸ್ಕಾರ ಎಲ್ರಿಗೂ, welcome to Pretty Silks. ಈ ವಿಡಿಯೋಲಿ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ಸೀರೆಗಳ ಬೆಲೆ ಏಳು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸೆವೆನ್ ತೌಸಂಡ್ ಟೂ ಫಿಫ್ಟಿ ಆಗುತ್ತೆ. ಇದು first orangish pink, second one green maroon, third one maroonish red. So three colours ತಂದಿದ್ದೀನಿ. ಪ್ರತಿಯೊಂದು ಸೀರೆನೂ ನಿಮಗೆ ಏಳು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಸ್ಯಾರಿ ಪೂರ್ತಿ ಈ ಥರ ಮೋಟಿವ್ಸ್ ಇದೆ. ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಇದು ಪಲ್ಲು, ಈ ಥರ ಸ್ಯಾರಿ ಫುಲ್ ಮೋಟಿವ್ಸ್ ಇದೆ ನಿಮಗೆ. ಇದು ರಿಚ್ ಪಲ್ಲು, ಆರೆಂಜಿಶ್ ರೆಡ್ ಅಲ್ಲಿ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ green and maroon colour, traditional colour combination ಇದೆ. ಮರೂನ್ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ ಈ ರೀತಿ. ಇದು ಪಲ್ಲು, ಬ್ಲೌಸ್ ಕೂಡ ಮರೂನ್ ಅಲ್ಲಿ ಇದೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಅಂಡ್ ಇದೇ ತರ ಮೋಟಿವ್ ಸ್ಯಾರಿ ಪೂರ್ತಿ ಬರಲ್ಲ, ಪಲ್ಲು ಹತ್ರಕ್ಕೆ ಮಾತ್ರ ಅಷ್ಟು ಮೋಟಿವ್ಸ್ ಬರೋದು. ಇನ್ನು ಹೋಗ್ತಾ ಹೋಗ್ತಾ ಮೋಟಿವ್ಸ್ ಕಮ್ಮಿ ಆಗತ್ತೆ ಈ ತರ. So next one orangish pink ಈ ರೀತಿ ಬರುತ್ತೆ. ಪಿಂಕ್ ಪಲ್ಲು ಅಂಡ್ ಬ್ಲೌಸ್ ಇದೆ ಇದು. ಈ ತರ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಇದು ಪಲ್ಲು, ಪಿಂಕ್ ಬ್ಲೌಸ್, ಇದು body orangish pink colour contrast. Seven thousand two fifty, silk mark certification ಕೂಡ ಸಿಗುತ್ತೆ ನಿಮಗೆ. ಅದರ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತಗೊಂಡು ಬೇಗ ವಾಟ್ಸಪ್ ಮಾಡಿ. Thank you.